ಬೇರೆ ಇವು
ಯಾರು?
ನಿಮ್ಮವ ವರಿಕರುಗಳು ಏನು ಹೇಳಿದ್ರೆ ವ್ಯಾಪಾರ? 45,000. ಇನ್ನೊಂದು ವರ್ಷದ ಕರುಗಳ? 3 ವರ್ಷ. ಯಾವೂರು? ಜಮಕೋಟೆ. ನಿಮ್ಮ ಹೆಸರು?
ವೀರಪ್ಪ.
ಈರಪ್ಪ. ಹ್ಞೂ ಹ್ಞೂ.
ಇರು ಎತ್ತನ್ ಬರು ಈ ಕಡೆ ಬರ ಈ ಕಡೆ.
ಸರ್ ನಿಮ್ಮವ ಇವು
ಹೌದು ಸರ್.
ಇಲ್ಲ ಇಲ್ಲ, ಇವರು ಇಲ್ಲಿ ಇಲ್ಲಿದ್ದಾರೆ ನೋಡ್ರಿ.
ಏನು ಹೇಳ್ತೀರಿ ವ್ಯಾಪಾರ?
1.85 ಹೇಳ್ತೀರಿ.
1,85,000.
ಹೌದು.
ಅಲ್ಲೋ ನಾಲ್ಕಲ್ಲ ಐತೆ.
ನಾಲ್ಕಲ್ಲು. ಹೌದು.
ಯಾವೂರು?
ಪುಟ್ಟಗ್ರಹಾರ.
ಕುಂಟ ಅಗ್ರಹಾರ.
ಹಾಂ, ಮುನೇಗೌಡ.
ನಿಮ್ಮ ಹೆಸರು? ಮುನೇಗೌಡ. ಆರಂಭ ಮಾಡ್ಯಾವ?
ಹಾಂ, ಮಾಡಿದೆ ಸರ್.
ಹಾಂ ಹಾಂ. ನಿನ್ನೆ ಹೊಡ್ಕೊಂಬಂದ್ರೆ ಇವತ್ತು ಈಗ ಹೊಡ್ಕೊಂಬಂದ್ರಿ?
ಇಲ್ಲ, ಈಗ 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 ಹೊಡ್ಕೊಂಡಿದ್ದೆ.
ಹಾಂ ಹಾಂ. ಸಾಕಿರೋದು ವ್ಯಾಪಾರನ?
ಇಲ್ಲ, ವ್ಯಾಪಾರಕ್ಕೂ ಇದೆ, ಸಾಕಾಣಿಕೂ ಇದೆ, ಎರಡಕ್ಕೂ.
ಹಾಂ, ವ್ಯಾಪಾರನೂ ಮಾಡ್ತೀರಾ, ಸಾಕ್ತೀರಾ?
ಓಕೆ
ಹಾಂ ಹಾಂ. ಎಷ್ಟು ವರ್ಷದಿಂದ ನಡೀತಾ ಇದೆ ಜಾತ್ರೆ?
ಸರ್, ತುಂಬ ವರ್ಷದಿಂದ ನಡೀತಾ ಇದೆ.
ತುಂಬ ವರ್ಷದಿಂದ ನಡೀತಾ ಐತೆ.
ಹಾಂ, ಈಗ ನೀನು ನಿಂತೋಯ್ತಾ ಬರ್ತಾ ಇದೆ ಬಿಡಿ ಜಾತ್ರೆ.
ಹಾಂ ಹಾಂ.
ಹೌದು, ಕಡಿಮೆ.
ಸ್ವಲ್ಪ ದನಗಳು ಕಡಿಮೆ ಇದಾವಲ್ಲ?
ಹಾಂ, ದನ ಕಡಿಮೆ ಆಯಿತು.
ಹಾಂ. ಎಷ್ಟೈತೆ ಅವು ನಿಮ್ಮವ?
ಹಾಂ, ಅವು ನಮ್ಮ ಸರ್.
ಅವಕ್ಕೇನು ಹೇಳಿದ್ರ?
ಸರ್, 1.20 ಹೇಳ್ತಾರೆ.
1.20.
1.20.
ಅಲ್ಲೋ?
ಅಲ್ಲ, ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲು ಆರಲ್ಲಾಗೈತೆ. ಇವು ಆರಂಭ ಮಾಡವ?
ಹಾಂ, ಆರಾಮ ಮಾಡಿದೆ ಸರ್.
ಏನೇ ಕೈ ತಿಂಡಿ ಕೊಡ್ತೀರಾ?
ಹಿಂಡಿ ಬೂಸ, ಉಳ್ಳುಚ್ಚು, ಅವರೇ ಇದು ಜೋಳಚ್ಚು ಕೊಡ್ತೀವಿ.
ಹಾಂ ಹಾಂ ಹಾಂ
ಹಿಂಡಿ ಬೂಸ, ಚಕ್ಕೆ ಬೂಸ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ. ಮನೆ ಮುಂದೆ ಯಾವಾಗಲೂ ಹಳ್ಳಿಕಾರ್ ಇರ್ತವೆ.
ಹಾಂ, ಹಳ್ಳಿ ಇರ್ತದೆ.
ಹಾಂ ಹಾಂ. ನಿಮ್ಮ ಹೆಸರೇನನ್ರಿ?
ಮುನೇಗೌಡ.
ಮುನೇಗೌಡ. ಫೋನ್ ನಂಬರ್ ಆಯ್ತಾ?
ಹಾಂ, 8453873604.
ಹಾಂ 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 ಹಾಂ.
Okay sir.
ಕುದುರೆ ನಿಮ್ದ ಸರ್?
ಹಾಂ, ನಮ್ಮದೇ.
ಹೆಣ್ಣ ಗಂಡ?
ಹೆಣ್ಣುದ.
ಹೆಣ್ಗ, ಹೆಣ್ಣು, ಹೆಣ್ಣು ಕುದುರೆ.
ಹಾಂ, ಸಾಕಿರೋದು.
ಸಾಕಿರೋದ? ಯಾವ ಉದ್ದೇಶಕ್ಕೆ?
ಸುಮ್ಮನೆ ಕಾಯಶ್ಕ.
ಸುಮ್ಮನೆ ಶೋಕಿಗೆ, ಶೋಕಿಗೆ ಸಾಕಿದ್ರ?
ಓಕೆ. ತೇರ್ ಮುಂದೆ ಮೆರವಣಿಗೆ ಮಾಡ್ಬೇಕು ಇವಾಗ.
ಹಾಂ ಹಾಂ. ದೇವರ ಉತ್ಸವಕ್ಕೆ ಮೆರವಣಿಗೆ ಮಾಡ್ತೀರಾ?
ಹಾಂ,
ಹಾಂ ಹಾಂ. ಸಾಕಿರೋದು. ಹ್ಞೂ. ಇದಕ್ಕೇನು ಹೆಸರಿಟ್ಟಿದ್ದೀರಾ?
ಲಕ್ಷ್ಮಿ ಅಂತ.
ಲಕ್ಷ್ಮಿ. ಹಾಂ ಹಾಂ. ಎಷ್ಟು ವರ್ಷದ ಇದು?
5 ವರ್ಷ.
5 ವರ್ಷದ ಆಯ್ತು. ಎಲ್ಲಿ ತಗೊಂಬಂದಿದ್ರಿ?
ಇದಾಗ್ತಾನೆ.
ಹಾಂ,
ಬೆಂಗಳೂರಾಗ.
ಬೆಂಗಳೂರು. ನಿಮ್ಮ ಹೆಸರೇನನ್ರಿ?
ಈರಪ್ಪ, ಜಮಕೋಟೆ.
ಈರಪ್ಪ. ಯಾವೂರು? ಜಮಕೋಟೆ ಈರಪ್ಪರು. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೀವೇನು ನೋಡ್ತಾ ಇದ್ರೆ ಈ ಒಂದು ವಿಡಿಯೋ H cross ಅಂತೇಳಿ ಸೀತಾರಾಮಾಂಜನೇಯ ಸ್ವಾಮಿ ರಥೋತ್ಸವದ ಪ್ರಯುಕ್ತ ಈ ಒಂದು ಬಿತ್ತನೆಯ ಹೋರಿಗಳನ್ನು ಸಂತೆಕಲ್ಲಳ್ಳಿ ಲಕ್ಕಣ್ಣ ಅನ್ನೋರು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ನೋಡಿ. ಬಿತ್ತನೆ ಹೋರಿಗಳು 5 ಇದೆ ನೋಡಿ, ನೋಡ್ತಾ ಇರ್ಬೋದು. ಪೂಜೆ ಮಾಡ್ತಾ ಇದ್ದಾರೆ. ಮುಂದಿನ ತಿಂಗಳು 16ನೇ ತಾರೀಕು ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಈ ಒಂದು ಹೋರಿಗಳು ಸಿಗ್ತದೆ. ಯಾರು ಬೇಕಾದರೂ ಕೊಂಡ್ಕೊಳ್ಬೋದು. ನೋಡ್ತಾ ಇರ್ಬೋದು, 5 ಹೋರಿಗಳಿದೆ ನೋಡಿ, ಪೂಜೆ ಮಾಡ್ತಾ ಇದ್ದಾರೆ. ಬಿತ್ತನೆ ಹೋರಿಗಳು. ಸಂತೆ ಕಲ್ಲಳ್ಳಿ ಲಕ್ಕಣ್ಣ ಅಂದರೆ ಆ ಒಂದು ಪ್ರದೇಶಕ್ಕೆ ತುಂಬ ಹೆಸರುವಾಸಿ.
ರೈತರಿಗಾಗಿ ತಮ್ಮ ಸೇವೆಯನ್ನು ಮುಡುಪಾಗಿಟ್ಟಂತಹ ವ್ಯಕ್ತಿಯವರು. ನೀವು ನೋಡಬಹುದು. ನೋಡಿ, ಯಾರಿಗಾರು ಬೇಕಾದರೆ ಘಾಟಿ ಸುಬ್ರಹ್ಮಣ್ಯ ಜಾತ್ರೆಯಲ್ಲಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡು.
ಹೋದ ವರ್ಷ ನಮ್ಮನ್ನು ಹೋಗ್ಬಿಟ್ಟಿದ್ದು ಹೋಗ್ತಾ ಇದ್ನಪ್ಪ, ಹಂಗೆ ಹೋಗ್ತೀನಿ. ಹಾಂ ಆಯ್ತು, ಹೋಗ್ತೀನಿ. ಯಾರು ಅಲ್ಲಿ ಒಂದು ಚೇರ್ ತಗೊಂಡ್ ಬಾ, ಅಲ್ಲಿ ಚೇರ್ ಇಟ್ಕೊಳ್ಳಿ. ಇಲ್ಲೇ ಇನ್ನು ಕಟ್ಬಿಡ್ತೀರಾ?
ಸ್ನೇಹಿತರೆ, ಇವತ್ತು ನಾನು ಎಚ್ ಕ್ರಾಸು ಸೀತಾರಾಮಾಂಜನೇಯ ಜಾತ್ರೆಗೆ ಬಂದಿದ್ದೀನಿ. ಸುಮಾರು 7 ದಿನಗಳ ಕಾಲ ಈ ಒಂದು ಜಾತ್ರೆ ನಡೆಯುತ್ತೆ, ನೋಡ್ಬೋದು ಅಲ್ಲಿ. ಇಲ್ಲಿ ಅಪಾರ ಸಂಖ್ಯೆಯಲ್ಲಿ ಜಾತ್ರೆ ದನಗಳು ಬರ್ತವೆ. ಈ ವರ್ಷ ಸ್ವಲ್ಪ ಕಡಿಮೆ ಆಗಿದೆ ನೋಡಿ, ನೋಡ್ತಾ ಇರ್ಬೋದು. 7 ದಿನ ನಡೆಯುತ್ತೆ. ಇನ್ನು ರಥೋತ್ಸವ ಇನ್ನೂ ಶುರುವಾಗಿಲ್ಲ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಸಂತೆಕಲ್ಲಲ್ಲಿ ಲಕ್ಕಣ್ಣ ಅಂತ ಸರ್.
ಲಕ್ಕಣ್. ಹಾಂ
ನನ್ನ ನಂಬರ್ 9900301976.
ಹಾಂ ಹಾಂ ಹಾಂ
ನಾನು ರಿಟೈರ್ಡ್ ಆದಮೇಲೆ ಗೋ ಸೇವೆ ಮಾಡೋದು ನನ್ನ ಕಾಯಕ ಆಗಿದೆ.
ಹಾಂ
ಮೇಲಾಗಿ ನೋಡಿ, ಇಂಥ ಹುಡುಗರನ್ನೆಲ್ಲ ಕರ್ಸ್ಕೊಂಡು ನೀವು ಸಾಕ್ಬೇಕಪ್ಪ, ಮುಂದಿನ ಪೀಳಿಗೆಗೆ ಗೋವು ಇರಬೇಕು, ಗೋಮಾತೆ ಮನೇಲಿ ಇರಬೇಕು ಅಂತ ಹೇಳ್ಕೊಂಡು ನಿಲ್ಲಿಸಿ ಇವ್ರಿಗೆಲ್ಲಾನು ನಿಮ್ಮ ಮುಖಾಂತರ ಎಲ್ಲ ನಮ್ಮ ರಾಜ್ಯದ ಜನಗಳಿಗೆ ಹಳ್ಳಿಕಾರ್ ಸಾಕ್ಬೇಕು ಅಂತ ತಿಳಿ ಹೇಳ್ತಾ ನಿಮ್ಗೆ ಮತ್ತೆ ಇವ್ರಿಗೆ ಏನೋ ನನ್ನ ಕೈಲಾದ ಮಾತ್ರ ಇವ್ರಿಗೆ ಒಂದು ಈ ಒಂದು ಸಭೆಯಲ್ಲಿ ಒಂದು ಸನ್ಮಾನ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದೀನಿ.
ಹಾಂ
ಇದರಲ್ಲಿ ನೋಡಿ ಸರ್, ಇತಿಹಾಸದಿಂದ ಬಂದಿರೋಂಥ ಎಚ್ ಕ್ರಾಸ್ ಜಾತ್ರೆ ಕ್ರಮೇಣ ಕೊರೋನಾನಿಂದ ನಿಂತೋಗ್ಬಿಡ್ತು.
ಹಾಂ
ಈಗ ಇವು ಹುಡುಗರೆಲ್ಲ ಸೇರ್ಕೊಂಡು ಮತ್ತೆ ಅದು ಪುನರಾರಂಭ ಮಾಡೋಣ, ಪುನಶ್ಚೇತನ ಮಾಡೋಣ ಅಂದ್ಬಿಟ್ಟು ಎಲ್ಲ ಏರ್ಪಾಟ್ ಮಾಡಿದ್ದಕ್ಕೆ ನಾನು ತಗ್ಗಟ್ಟಾಗಿ ಈ ಒಂದು ಇದಕ್ಕೆ ಮೆರುಗು ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲರನ್ನೂ ಕರೆಸ್ತಾ ಇದ್ದೀನಿ. ಬರ್ತಾ ಇದ್ದಾರಂತೆ ಎಲ್ಲಾನು.
ಒಳ್ಳೆ.
ಸದ್ಯಕ್ಕೆ ನೀವು ಇವತ್ತು ತ್ವರಿತವಾಗಿ ಬಂದಿದ್ದೀರಿ. ಬಂದಿದ್ದರಿಂದ ನಿಮ್ಮ ಸಮಾರಂಭನ ಮುಕ್ತಾಯ ಮಾಡಬೇಕು ಅಂತ ನಾವು ಆಸೆ ಪಟ್ಟಿದ್ದೀವಿ. ಇದರಲ್ಲಿ ನೋಡಿ ನಮ್ಮ ಯುವಕರ ಪಾಲು ಜಾಸ್ತಿ ಇದೆ. ಇದರಿಂದ ನಾನು ಎನ್ಕರೇಜ್ಮೆಂಟ್ ಕೊಡ್ತಾ ಹಳ್ಳಿಕಾರ್ ಸಾಕಬೇಕು, ಹಳ್ಳಿಕಾರ್ ಬೆಳೆಸ್ಬೇಕು, ಸಿರಿವಂತರಾಗಬೇಕು, ನೀವು ದೀರ್ಘಾಯುಷ್ಯರಾಗಬೇಕು ಅಂತಂದ್ಬಿಟ್ಟು ನಾನು ಎಲ್ರಿಗೂ ನಮಸ್ಕಾರ ಮಾಡ್ತಾ, ನಿಮಗೂ ನಮಸ್ಕಾರ ಮಾಡ್ತಾ ನಾನು ಜೈ ಹಿಂದ್, ಜೈ ಹಳ್ಳಿಕಾರ್ ಅಂತ ಹೇಳ್ತೀನಿ ಸ್ವಾಮಿ.
ಸ್ನೇಹಿತರೆ ನೋಡಿ, ಇವರು ಸಂತೆಕಲ್ಲಳ್ಳಿ ಲಕ್ಕಣ್ಣ ಅಂತೇಳಿ ಸುಮಾರು ನಮ್ಮ ಕರ್ನಾಟಕದ ಎಲ್ಲ ಜಾತ್ರೆಗಳಲ್ಲೂ ಸಹ ಸುಮಾರು 4-5 ಜೊತೆ ಬೀಜದ ಹೋರಿಗಳನ್ನೇ ಹಾಕ್ತಾರೆ. ನೀವು ನೋಡ್ತಾ ಇರ್ಬೋದು, ಹಿಂದೆಗಡೆ ಇದೆ ನೋಡಿ ಬೀಜದ ಹೋರಿಗಳು. ಅವನ್ನ ಸಾಕೋದ್ರ ಮೂಲಕ ಹಲವಾರು ರೈತರಿಗೆ ಹೋರಿಗಳನ್ನು ಕೊಡಿಸೋದಾಗಲಿ, ಸಾಕಾಣಿಕೆ ಮಾಡಿಸೋದಾಗಲಿ, ಮಾರಿಸೋದಾಗಲಿ ಮಾಡ್ತಾರೆ. ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಎಲ್ಲ ಜಾತ್ರೆಗಳಲ್ಲೂ ಇವರು ಸಹ ಸಿಗ್ತಾರೆ.
ಅಂತ ಸೆಪೆಕಾಯಿ ವ್ಯಾಪಾರಿ ಮಾತಾಡಂದಣ.
ಸರ್ ನಮಸ್ಕಾರ,
ಸ್ವಾಮಿ
ನಮಸ್ಕಾರ ಸ್ವಾಮಿ, ನಮ್ಮ ಹೆಸರು ಆನಂದ್ ಕುಮಾರ್ ಅಂತ.
ನಿಮ್ಮ ಹೆಸರು? ಅನಂತ್ ಕುಮಾರ್. ಹಾಂ ಹೇಳಿ.
ಇಲ್ಲಿ ಜಾತ್ರೆ ಕಾಂಟ್ರಾಕ್ಟ್ ನಾವೇ ತಗೊಂಡಿರೋದು 5,55,000ಕ್ಕ.
ಹಾಂ ಹಾಂ ಹಾಂ
ಇಲ್ಲಿ ಮನರಂಜನೆ ಕಾರ್ಯಕ್ರಮ, ಆಟದ ಸಾಮಾನು ಭಾರಿ ನಡೆಯುತ್ತೆ.
ಹಾಂ ಹಾಂ
ಇವಾಗ ಇದೆ ನೋಡಿ ಮನರಂಜನೆ ಕಾರ್ಯಕ್ರಮ, ಅದೆಲ್ಲ ಹಿಡ್ಕೊಳ್ಳಿ.
ಈ ಕಡೆ ತೋರಿಸಿ.
ಹಾಂ ಹಾಂ ನೋಡಿ,
ಭಾನುವಾರವರೆಗೂ ಇರುತ್ತೆ ಇದು.
ಭಾನುವಾರದವರೆಗೂ ಇರುತ್ತೆ. ಹಾಂ,
17ನೇ ತಾರೀಕಿಂದ 26ನೇ ತಾರೀಕುವರೆಗೂ ನಡೆಯುತ್ತೆ ಜಾತ್ರೆ ಇದು.
17ರಿಂದ 26ರವರೆಗೂ ಜಾತ್ರೆಗಳು ನಡೀತೆ ನೋಡಿ. ನೀವು ಆ ಕಡೆ ನೋಡ್ಬಾರ್ದು.
ಚೌಡಪ್ಪ ರಾಮಯ್ಯ ನೋಡಿ, ಇಷ್ಟು ಬೆಳೆದಿದ್ದಾನಂದ್ರೆ ಆ ಆಂಜನೇಯ ಸ್ವಾಮಿ ಇವ್ರನ್ನ ಬೆಳೆಸಿದ್ದಾರೆ. ಅದರಿಂದ ನೋಡಿ ಇವ್ರಿಗೆ ನಾನು ಒಂದು ಹೂನಾರ ಹಾಕ್ತಾ ನಾನು ಆ ದೇವರ ಒಂದು ಇದನ್ನ ಅಭಿಷ್ಟನ ಈಡೇರಿಸ್ತೀನಿ ಅಂದ್ಬಿಟ್ಟು ಭಗವಂತನಲ್ಲಿ ಕೋರ್ಕೊಂತೀನಿ ಸ್ವಾಮಿ.
ಅಯ್ಯಪ್ಪ ಸ್ವಾಮಿ
ಮುತ್ತನ್
ಆಮೇಲೆ ಮುನೇಗೌಡ ಅಂತ ಅಗ್ರಹಾರ ಅಟ್ಯಾಚ್ ಆಗಿದೆ ನೋಡಿ. ಪಾಪ ಬೆಳಗ್ಗೆ ಎಷ್ಟು ಬಂದಿದಾವೋ ಇಲ್ಲೋ ಅಂತ ಕಾತರರಾಗಿ ಬಂದ್ಬಿಟ್ಟು ಪಾಪ ಹೊಡ್ಕೊಂಡ್ ಬಂದು ಕಟ್ಟಾಕಿದ್ದಾರೆ. ಈ ಹಳ್ಳಿಕಾರ ಪ್ರೇಮಕ್ಕೆ ನಾನು ಮನಸೋತು ಆ ನಮ್ಮ ಮುನೇಗೌಡರಿಗೆ ಈ ಹೂನಾರ ಹಾಕ್ತಾ ನಾನು ಈ ಜಾತ್ರೆಯನ್ನ ವಿಜೃಂಭಣೆಯಾಗಿ ನಡೆಸ್ಬೇಕು ಅಂತ ನಾನು ಕೋರ್ಕೊತೀನಿ ಸ್ವಾಮಿ.
ಇದು ಅಣ್ಣ ಏನು
ಆಮೇಲೆ ಮೂರ್ತಿ ಚೇರ್ಮನ್, ಮಾಜಿ ಚೇರ್ಮನ್, ಇಲ್ಲಿ ಎಚ್ ಕ್ರಾಸ್ನಲ್ಲಿ ವ್ಯಾಪಾರಿ ಕೂಡ, ಮೇಲಾಗಿ ನನ್ನ ಶಿಷ್ಯ ಕೂಡ.
ಮಾಜಿ ಚೇರ್ಮನ್ ಇಂಡಿಗನಗರ
ಇವತ್ತು ಹಳ್ಳಿಕಾರು ಯಾವುದೇ ವಿಡಿಯೋಗಳು ಬಂದರೂ ಹುಡುಗ ನೋಡಿ ನನ್ನ ಪ್ರತಿಕ್ರಿಯಿಸ್ತಾನೆ. ಅದಕ್ಕೆ ನಾನು ಭಾರಿ ಅಭಾರಿಯಾಗಿದ್ದೀನಿ. ಈ ಮುಖಾಂತರ ಎಲ್ಲ ಸಮಸ್ತ ಸಾರ್ವಜನಿಕರಲ್ಲಿ ಆ ಹುಡುಗನಿಗೂ ನಮ್ಮ ಒಂದು ಅಳಿಲ್ ಸೇವೆ ಒಂದು ಹೂನಾರ್ ಮುಖಾಂತರ ಅವ್ರಿಗೆ ನಾನು ಇದನ್ನ ಹಾಕಿ ಸನ್ಮಾನಿಸ್ತೀನಿ ಸ್ವಾಮಿ.
ಇವರು ರಘು ಅಂತ,
ಆಮೇಲೆ ರಘು
ಇವ್ರು ರಘು ಅಂತ
ಅರಳ್ಳಿ
ನೋಡಿ ಸರ್, ಯುವ ಮುಖಂಡರು ಇವರು ಮುಂದೆ ಬೆಳೆದು
ಅರಳಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ.
ಹಳ್ಳಿಕಾರು ತಳಿನ ಸಾಕೋದಕ್ಕೆ ಹೆಚ್ಚಾಗಿ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಅವ್ರಿಗೆ ಮನವಿ ಮಾಡ್ಕೊಂತ ಹುಡುಗರಲ್ಲಿ ಇಲ್ಲಿ ಈ ಹಳ್ಳಿಕಾರು ಇದನ್ನ ಜೀವನ ತುಂಬಿಸ್ಬೇಕು ಅಂತ ನಾನು ಆಸೆ ಪಟ್ಟು ನನ್ನ ಇಳಿ ವಯಸ್ಸಿನಲ್ಲಿ ಈ ಜಾತ್ರೆನ ಕಟ್ಟಬೇಕು ಅಂತ ನನ್ನ ಒಂದು ಸಹಸ್ರ ನನ್ನ ಸಮಸ್ತ ನನ್ನ ಶಕ್ತಿನ ಉಪಯೋಗಿಸ್ಕೊಂಡು ಬರ್ತಾ ಇದ್ದೀನಿ ಸ್ವಾಮಿ. ದೇವರು ಯಾರ್ಯಾರಿಗೆ ಏನೇನು ಶಕ್ತಿ ಕೊಡ್ತಾನೋ ಕೊಡೋ ದಿವಸ ಸಮರ್ಥರಾಗಿ ಓಡಾಡೋಣ ಅಂದ್ಬಿಟ್ಟು ದೇವ್ರಿಗೆ ಪ್ರಾರ್ಥನೆ ಮಾಡ್ತಾ ಆಂಜನೇಯನಿಗೆ ಕೈ ಎತ್ತುತ್ತಾ ನಮ್ಮ ಗೌಡ್ರಿಗೆ ಮತ್ತು ನಮ್ಮ ಚೇರ್ಮನ್ರಿಗೆ ಯುವ ಮುಖಂಡರಿಗೆ ಒಂದು ಹೂನಾರ ಹಾಕ್ತಾ ನಾನು ಸನ್ಮಾನ ಮಾಡ್ತೀನಿ ಸ್ವಾಮಿ. ಆಮೇಲೆ ನೋಡಿ ಸರ್, ಈ ಹುಡುಗ ಬರೀ 2000 ರೂಪಾಯಿಗೆ ಒಂದ್ ಜೊತೆ ಕಟ್ಕೊಳ್ತಾ ಇದ್ದವನು ಇವತ್ತು 2 ಲಕ್ಷ ರೂಪಾಯಿ ಕಟ್ಕೊಳ್ಳುವಂತ ಹಳ್ಳಿಕಾರು ನಿರ್ಮಾಪಕನಾಗಿದ್ದಾನೆ, ಓನರ್ ಆಗಿದ್ದಾನೆ. ಅದರಿಂದ ನೋಡಿ ಸರ್, ಬಡ ಕುಟುಂಬದಲ್ಲಿ ಹುಟ್ಟಿ ಹುಡುಗ ಒಳ್ಳೊಳ್ಳೆ ಮನೆ ಕಟ್ಕೊಂಡು ಹುಡುಗರನ್ನ ಓದಿಸ್ಕೊಂಡು ಹಳ್ಳಿಕಾರು ಮೇಯಿಸ್ತಾ ಇವಾಗೂ ಬಿಡದೆ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದ್ದಾನೆ ಸರ್. ಅವನು ಕೂಡ ನಮ್ಮ ಆಂಜನೇಯ ಸ್ವಾಮಿ ಪರವಾಗಿ ನಾನು ಓನರ್ ಆಗ್ತಾ ನಾನು ಸನ್ಮಾನಿಸ್ತೀನಿ ಸ್ವಾಮಿ.
ದೊಡ್ಡವ್ರಿಗೆ ಹಾಕ್ರಿ, ದೊಡ್ಡವ್ರಿಗೆ ಹಾಕ್ಬೇಕು.
ನಿಮ್ಮ ಹೆಸರು ಏನ್ ಹೆಸರು?
ಹೆಸರು ಹೇಳ್ರಿ.
ಜೋರಾಗಿ ಹೇಳು ಹೆಸರು.
ನಿಮ್ಮ ಹೆಸರು?
ಯಶವಂತಪುರ ಪಕ್ಕದಲ್ಲಿ ಅಟ್ಯಾಚು. ಇವರು ಮೊದಲಿಂದ ಕಟ್ತಾ ಇದ್ರು. ಕ್ರಮೇಣ ಸರಿ, ಕ್ರಮೇಣ ಇವರು ಬಂದ್ಬಿಟ್ಟಿದ್ದಾರೆ. ಈ ಹಳ್ಳಿಕಾರ ಆಸೆನ ಅವ್ರ ಮನ್ಸಾರೆ ಒಪ್ಕೊಂಡು ಹೋಗ್ಲಿ ಅಂತ ಅಂದ್ಬಿಟ್ಟು ಈ ಒಂದು ಹೂನಾರ ಹಾಕ್ತಾ ಇವ್ರಿಗೆ ನಾನು ಸನ್ಮಾನಿಸ್ತೀನಿ ಸ್ವಾಮಿ. ಇವರು ಒಳ್ಳೆ ದನ ಕಟ್ತಾ ಇದ್ರು ಸರ್. ಇವತ್ತಿನ ದಿವಸ ಪಾಪ ಅವ್ರ ಮನೆಯಲ್ಲಿ ಇಲ್ಲ, ಇಲ್ಲಾಂದ್ರೆ ಕಟ್ತಾ ಇದ್ರು, ಇಲ್ಲೇ ಕಟ್ತಾ ಇದ್ರು. ಆದ್ರೂ ಆಸೆಯಿಂದ ಬಂದಿದ್ರಿಂದ ನೋಡಿ ಹೂನಾರ ಹಾಕಿ ಅವ್ರಿಗೆ ಸನ್ಮಾನಿಸ್ತಿದ್ವಿ ಸ್ವಾಮಿ. ಚನ್ನಕೃಷ್ಣಪ್ಪ ಅಂತ ಇವರಪ್ಪ ನಾರಾಯಣಪ್ಪ, ಇವರು ಎಚ್ ಕ್ರಾಸ್ ಜಾತ್ರೆಯಲ್ಲಿ ಅವ್ರ ತಂದೆ ಒಂದ್ ಜೊತೆ ಮಾರ್ಬಿಟ್ಟು ಲಾಭ ಎಷ್ಟು ಅಂತ ನನಗೆ ಹೇಳ್ತಾ ಇದ್ದ. ಅಂತ ಯಪ್ಪ ಇವತ್ತಿಲ್ಲ. ಈತನು ಕ್ರಮೇಣ ವಿಕಲಚೇತನಾಗ್ಬಿಟ್ಟ, ಮಕ್ಳಿದ್ದಾರೆ. ಅವ್ರ ಮುಂದೆ ಏನಾದ್ರು ಈ ದನ ಕಟ್ತಾರೆ ಅನ್ನೋ ಅಂತಂದ್ಬಿಟ್ಟು ದೇವ್ರನ್ನ ಆಶಿಸ್ತಾ ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಈ ಹೂನಾರ ಹಾಕಿ ಸನ್ಮಾನಿಸ್ತೀನಿ ಸರ್. ನಿಂದ್ಗಲ್ ಸೌಡಪ್ಪ ಓರಿಗಳಿದ್ದಾವೆ, ದೂರ ಬರಕ್ಕಾಗ್ಲಿಲ್ಲ ಅಂತ ಪರವಾಗಿಲ್ಲ, ಜಾತ್ರೆ ನೋಡಕ್ಕಾದ್ರೂ ಬಂದಿದ್ದಾರೆ. ಅದರಿಂದ ಅವ್ರನ್ನೆಲ್ಲ ಬರ್ಮಾಡ್ಕೊಳ್ತಾರೆ ನೋಡಿ ಸರ್. ಈ ಹೂನಾರನ ಅವ್ರಿಗೆ ಹಾಕಿ ಸನ್ಮಾನಿಸ್ತಾರೆ.
ಎತ್ಕಣ ಎತ್ಕಣ ಅವೇ ಎತ್ಕಣ.
ಆಮೇಲೆ ಹನುಮಪ್ಪನವರು ಅಷ್ಟೇ ಹೋರಿ ಕಟ್ಕೊಂಡಿದ್ದಾರೆ, ಬೀಜದೋರಿಗಳು. ಇವರು ಭಾರಿ ಖುಷಿ ಪಟ್ಟು ವರ್ಷ ವರ್ಷನೂ ಬಂದು ಪೂಜೆ ಮಾಡಿಸ್ಕೊಂಡು ನಮ್ಮನ್ನೆಲ್ಲ ನೋಡ್ಕೊಂಡು ಹೋಗುವಂಥವ್ರು. ಅದಕ್ಕೆ ನೋಡಿ ಅವ್ರಿಗೆ ಹೂನಾರ
ఇచ్చేయండి భోజనాలు.
ಹೇಳೋ ಅವ್ರಿಗೆ ಫಸ್ಟು.
ಕೊಡ್ರಪ್ಪ.
ಆಮೇಲೆ ಅಲೀಮ್ ಅಂತ ಚಿಂತಾಮಣಿ ಸಂತೆಯಲ್ಲಿ ಪಾಪ ಇತಂದೇ ಸಂತೆ ಇಂಥದ್ರಲ್ಲಿ ಪಾಪ ಜಾತ್ರೆಗೂ ಬಂದು ನಮ್ಗೆ ಸಹಕರಿಸ್ತಾ ಇದ್ದಾನೆ.
ಎಲ್ರು ಒಂದ್ ಕೊಡ್ರಿ, ಎಲ್ಲ ಹೊಲ್ಟೋದ್ರಪ್ಪ.
ಅದರಿಂದ ಎಲ್ಲರ ಪರವಾಗಿ ನಾನು ಈ ಹೂನಾರನ್ನ ಹಾಕಿ ಸನ್ಮಾನಿಸ್ತೀನಿ ಸರ್. ನಮಸ್ಕಾರ ಸರ್.
ಊಟ ಬಿಡ್ತಟ್ಟ ಮಾಡು.
ಇವರು ತುಮಕೂರು ಜಿಲ್ಲೆ ತುಮಕೂರು ತಾಲೂಕು ಸಿದ್ಧಗಂಗೆ ಪಕ್ಕದಲ್ಲಿರುವಂಥವ್ರು ನಮ್ಮ ಮೋಹನ್ ಸಾಹೇಬ್ರು. ಅನೇಕ ಜಾತ್ರೆಗಳಿಗೂ ಸಂತೆಗಳಿಗೂ ಬಂದು ಹಳ್ಳಿಕಾರು ಬೆಳೆಯೋದಕ್ಕೆ ಭಾರಿ ಪ್ರೋತ್ಸಾಹ ಕೊಡ್ತಾ ಯೂಟ್ಯೂಬ್ನಲ್ಲಿ ಕೆಲವು ಮಾಹಿತಿಗಳು ಕೊಟ್ಕೊಂಡು ಮಾಹಿತಿ ತರಿಸ್ಕೊಂಡು ಇವ್ರನ್ನ ಹೆಚ್ಚೆಚ್ಚಾಗಿ ಯುವಕರು ಮುಂದೆ ಬರೋದಕ್ಕೆ ಇವರು ಕಾರಣಕರ್ತರಾಗಿರ್ತಾರೆ. ಅದರಿಂದ ಇವತ್ತಿನ ದಿವಸ ನಮ್ಮ ವೇದಿಕೆ ಮೇಲೆ ಅವ್ರಿಗೆ ಒಂದು ಸನ್ಮಾನ ಮಾಡ್ತಾ ದೇವ್ರು ಒಳ್ಳೇದು ಮಾಡ್ಲಿ ಅಂತ ನಾನು ಆಶಿಸ್ತೀನಿ. ನಮಸ್ಕಾರ.
ನಮಸ್ಕಾರ ಸರ್, ನೀವು 100 ವರ್ಷ ಚೆನ್ನಾಗಿ ಸೌಖ್ಯವಾಗಿರ್ಬೇಕು ಅಂತ ನಮ್ಮ ಆಂಜನೇಯ ಸ್ವಾಮಿಗೆ ಪ್ರಾರ್ಥನೆ ಮಾಡ್ತೀವಿ ಸರ್. ಆಗಿದೆ ಸರ್.
ಅದನ್ನ ಮಾಡಿಕೊಡಿ. ಸುಮಾರು ನಾನು ನೋಡ್ತಾ ಇದ್ದೀನಿ, ಎಲ್ಲ ಜಾತ್ರೆಗಳಲ್ಲೂ ನೀವು ಭಾಗವಹಿಸ್ತಿದ್ದೀರ.
ಹೌದು ಸರ್,
ಮುಂದೆ ನೆಕ್ಸ್ಟು ಘಾಟಿ ಸುಬ್ರಹ್ಮಣ್ಯ ಜಾತ್ರೆ ಬರ್ಬೋದು.
ಬರ್ತೀವಿ, ಬನ್ನಿ ಸರ್, ನೀವು ಬನ್ನಿ ಸರ್.
ಒಳ್ಳೇದಾಗಲಿ.
ನಮಸ್ಕಾರ. ನೀವೆಲ್ಲಾನು ಸ್ವಲ್ಪ ಪ್ರಸಾದ ತಗೊಂಡ್ಬೇಕು ಅಂತ.
ಅಣ್ಣ ಹಚ್ಕೊಂಡು ಹೇಳ ಆತ್ಮಕಣ
ಬಾ ಬಾ ಬಾ. ಒಂದು ಇವು ಮುಖಂಡರು ಸುಬ್ರಹ್ಮಣ್ಯ ಅಂತಂದ್ಬಿಟ್ಟು, ಇವ್ರ ತಂದೆ ಮಾಜಿ ಚೇರ್ಮನ್ ಆಗಿದ್ರು.
ಹಾಂ.
ಅವ್ರ ಕೃಪಾ ಕಟಾಕ್ಷದಿಂದ ಇವರು ಭಾರಿ ಶ್ರೀಮಂತರಾಗಿದ್ದಾರೆ. ಇವರು ಸಮೇತ ಹಳ್ಳಿಕಾರ್ತನ ಸಾಕ್ತಾ ಇದ್ದರು. ಮೇಲಾಗಿ ಇವರು ನನಗೆ ಸ್ಟೂಡೆಂಟ್ ಆಗಿದ್ರು. ಇವತ್ತಿನ ದಿವಸ ಈ ಜಾತ್ರೆಯ ದೊಡ್ಡ ಕಾಂಟ್ರಾಕ್ಟ್ದಾರಾಗಿದ್ದಾರೆ. ಇವ್ರಿಗೆ ದೇವರು ಒಳ್ಳೇದು ಮಾಡಲಿ. ಮತ್ತೆ ನಾನು ಇವ್ರಿಗೆ ಸಹಕಾರ ಕೇಳಿದಾಗ ಭಾರಿ ದನಗಳ ಜಾತ್ರೆ ಅನ್ನೋದು ಪಾಂಪ್ಲೆಟ್ ಮಾಡಿ ಎಲ್ರಿಗೂ ಹಂಚಿ ಪ್ರಚಾರ ಮಾಡಿರೋದ್ರಿಂದ ನಾನು ಅವ್ರಿಗೆ ಚಿರಋಣಿ ಆಗಿದ್ದೀನಿ. ಮೇಲಾಗಿ ಆಂಜನೇಯ ಸ್ವಾಮಿ ಪರವಾಗಿ ನಾನು ಅವ್ರಿಗೆ ಈ ಚಿಕ್ಕ ಒಂದು ಸನ್ಮಾನ ಮಾಡ್ತಾ ಮುಂದೆ ಇವರು ಈ ಜಾತ್ರೆನ ಚೆನ್ನಾಗಿ ಕಟ್ಟಿಸಿ ಜನಗಳಿಗೆ ಅನುಕೂಲ ಮಾಡಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ ಸ್ವಾಮಿ. ನೋಡಿ ಸರ್, ಒಂದಾನೊಂದು ಕಾಲದಲ್ಲಿ ನಾನು ನಿಮಗೆ ಸ್ಟೂಡೆಂಟು, ಇವತ್ತಿನ ದಿವಸ ಈ ಜಾತ್ರೆಯ ಓನರ್ ಸರ್. ಇದರಿಂದ ಅವ್ರಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ನಾನು ಪದೇ ಪದೇ ನಾನು ಹಳ್ಳಿಕಾರ್ಗೆ ಜೈ.
ಹಳ್ಳಿಕಾರ್ ಎತ್ತುಗಳನ್ನ ನಮ್ಮ ಏರಿಯಾದಲ್ಲಿ ಚೆನ್ನಾಗಿ ಸಾಕ್ತಾ ಇರತಕ್ಕಂಥ ಲಕ್ಕಣ್ಣವ್ರಿಗೆ ನನ್ನಿಂದ ಸನ್ಮಾನ.
ಅಯ್ಯೋ ನಾನು ಇರಲಿ, ಆಯ್ತು
ರೈತರು ಅಂತ ಇದ್ದವ್ರಿಂದನೇ ನಾವು ಉಳ್ಕೊಂತ ಇರೋದು.
ಆಯ್ತು ಸ್ವಾಮಿ, ಸಂತೋಷ. ಏನೋ ಅವರು ಬೆಳೆಸೋದಕ್ಕೆ ಒಂದು ಅವಕಾಶ ಕೊಡ್ತಾರೆ ಸರ್. ನೋಡಿ ಸರ್, ಅವ್ರಿಗೆ ನಮ್ಮ ಜಾತ್ರೆ ಪರವಾಗಿ ಒಂದು ಹೂನಾರನ ಹಾಕಿ ಸನ್ಮಾನಿಸ್ತೀನಿ. ಬಾ,
ವಿಚಾರ ಬೀಳ್ತಾರ
ನಾರಾಯಣ ಸ್ವಾಮಿನೂ ಹಳ್ಳಿಕಾರ್ ಯುವಕನು ಅಯ್ಯಪ್ಪನು ಬಂದಿರೋದ್ರಿಂದ ಈ ಜಾತ್ರೆ ಮುಖಾಂತರ ಒಂದು ಹೂನಾರ ಹಾಕಿ ಸನ್ಮಾನಿಸ್ತೀನಿ. ಹಂಗೆ ಎತ್ಕೊಂಡು ಹೋಗು, ಎದು ಎತ್ಕೊಂಡ್ ಬಾ, ಎತ್ಕೊಂಡ್ ಬಾ.
ನಡ ಹೂವರ್ಲಿ ಎತ್ಕೊಂಬಪ್ಪ ಎರಡಕ್ಕೆ
ಮುನ್ಕೃಷ್ಣಪ್ಪನವರು ನಮ್ಮ ಜಾತ್ರೆಗೆ ಬಂದಿರೋದ್ರಿಂದ ಜಾತ್ರೆ ಪರವಾಗಿ ಈ ಹೂನಾರನ ಇವ್ರಿಗೆ ಅರ್ಪಿಸ್ತಿದ್ದೇನೆ. ಆಮೇಲೆ ಬೀಚ್ಕೊಂಡಳ್ಳಿ ನಾರಾಯಣ ಸ್ವಾಮಿ ಸದಾ ನಮ್ಮ ಜೊತೆಯಲ್ಲಿ ಇದ್ದು ನನಗೆ ಭಾರಿ ಸಹಕಾರ ಕೊಡ್ತಾ ಇರೋದ್ರಿಂದ ಯಾವುದೇ ಇದಕ್ಕೆ ನಾನು ಬಿಡದೆ ಆ ಕಾರ್ಯಕ್ರಮಗಳಲ್ಲಿ ನಾನು ತಗೊಳ್ತಾ ಇದ್ದೀನಿ. ಅದರಿಂದ ಪಾಪ ನನ್ನ ಜೊತೆಗೆ ಇವತ್ತು ಬಂದಿದ್ರಿಂದ ಹೆಚ್ಚೆಚ್ಚು ಪ್ರೀತಿಯಿಂದ ನಾನು ಈ ಹೂನಾರ ಹಾಕಿ ಸನ್ಮಾನಿಸ್ತೀನಿ ಸರ್. ಹಂಗೆ ಇರು. ಮೋಹನ್ ನೋಡಿ ಸರ್, ಇವತ್ತಿನ ದಿವಸ ಒಳ್ಳೆ 1.5 ಲಕ್ಷ ಎತ್ತು ಕಟ್ಕೊಂಡು ನೋಡಿ ಸರ್ ವ್ಯವಸಾಯ ಮಾಡ್ತಾ ನಮ್ಗೆ ಖುಷಿ ತಂದು ಕೊಡ್ತಾ ಇರೋಂಥ ಯುವಕರಲ್ಲಿ ಮೋಹನ್ ಕೂಡ ಒಬ್ರು ಸರ್. ನಮ್ಮ ಜಾತ್ರೆ ಪರವಾಗಿ ಅವ್ರು ಕೂಡ ಒಂದು ಹೂನಾರ ಹಾಕಿ ಸನ್ಮಾನಿಸ್ತೀನಿ ಸರ್.
ಚಂದ್ರಪ್ಪನ ಅವನು
ಚಂದ್ರಚಂದ್ರ ಶಂಕರಪ್ಪನ ಹತ್ರ ಎರಡು ಜೊತೆ ಇದ್ದಾವೆ, ಇಲ್ಲಿ ಬರಕ್ಕಾಗ್ಲಿಲ್ಲ, ಹತ್ರನೇ ಇವತ್ತು ಬರ್ತಾರೆ ಬಿಡಿ. ಅದರಿಂದ ನೋಡಿ ಬರ್ಲಿ ಅಂತ ಅಂದ್ಬಿಟ್ಟು ಅವ್ರಿಗೆ ಇವನಾರ ಹಾಕಿ ಸನ್ಮಾನಿಸ್ತೀನಿ ಸುಮ್ಮನೆ. ಕ್ರಮೇಣ ಚಿಕ್ಕ ಹುಡುಗನಾಗ್ನಿಂದ ಚೇಪೇಕ ವ್ಯಾಪಾರ ಮಾಡ್ಕೊಂತ ಈ ಜಾತ್ರೆನೇ ಹರಾಜ್ ಮಾಡ್ಕೊಂತ ಶಕ್ತಿ ಆಂಜನೇಯನ್ ತುಂಬಿದ್ದಾನೆ ಸುಮ್ಮನೆ. ಈ ಹುಡುಗ ಚಿಕ್ಕ ಹುಡುಗನಾಗ್ನಿಂದ ನಾನು ಭಾರಿ ಸಂತೋಷವಾದ ಬೇಕಾಗಿರುವಂತ ಹತ್ರದ ಹುಡುಗನು. ನಾನು ಆಗ್ಲೇ ಇವ್ರನ್ನ ಮರ್ತೋಗ್ಬಿಟ್ಟಿದ್ದೆ. ಅದರಿಂದ ಪ್ರತ್ಯೇಕವಾಗಿ ಇವರಿಗೆ ನಾನು ಸನ್ಮಾನ ಮಾಡ್ತಾ ದೇವ್ರ ಮೇಲೆ ಪ್ರಾರ್ಥನೆ ಮಾಡ್ತಾ ಮುಂದೆನೂ ಇದೇ ತರ ಜನಗಳನ್ನ ಸೇರಿಸಿ ಜಾತ್ರೆನ ಕಟ್ಟಿಸ್ಬೇಕು ಅಂತ ನಾನು ಕೇಳ್ಕೊಂತೀನಿ ಸ್ವಾಮಿ. ಗೋಮ ನೋಡಿ ಸರ್, ನಾರಾಯಣ ದಾಸರಳ್ಳಿ MA PhD ಹುಡುಗ, ಆದರೂ ಗೋತಳ್ಳಿ ಮೇಲೆ ಭಾರಿ ಇಷ್ಟಪಟ್ಟು ಸಾಕ್ತಾ ಇರೋನು. ಈ ಅಪ್ಪ ಮುಂದೆ ಚೆನ್ನಾಗಿ ಹಳ್ಳಿಕಾರ್ ದನ ಸಾಕ್ಲಿ ಅಂತಂದ್ಬಿಟ್ಟು ನಾನು ಈ ಅಪ್ಪನ ನಾನು ಜಾತ್ರೆಗೆ ಬರ್ಮಾಡ್ಕೊಂಡೆ. ಈ ಸಾರಿ ಈಗ ಒಂದು ಗೋವು ತೀರ್ಕೊಂಡಿದ್ರಿಂದ ಬರೋಕ್ಕಾಗ್ಲಿ ಅಂತ ನಾನು ಬೆಳಗ್ಗೆನೇ ಹೇಳಿದ್ರು. ನೋಡಿ, ಇವನಿಗೆ ನಾನು ಎರಡು ಜೊತೆ ಕೊಟ್ಟಿದ್ದೀನಿ, ಊರು ಸ್ವಲ್ಪ ದೂರ ಇದೆ, ಬರೋಕ್ಕಾಗಲಿಲ್ಲ. ಅದರಿಂದ ಹೋದ್ರೆ ಅವ್ರಿಗೆ ಜಾತ್ರೆಗಾದ್ರೂ ಬಂದ್ರೋಗ್ರಪ್ಪ, ಇದು ನಿಂತೋಗಿರೋ ಜಾತ್ರೆನ ಮುಂದುವರ್ಸೋಣ ಅಂದ್ಬಿಟ್ಟು ಇವನ್ನೆಲ್ಲ ಕರೆದು ಹಳ್ಳಿಕಾರ್ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ನೋಡಿ ಸರ್ ಇವ್ರಿಗೆ ಒಂದು ಹೂನಾರ ಹಾಕ್ತಾ ಒಂದು ಸನ್ಮಾನ ಮಾಡ್ತಾ ಇವ್ರಿಗೆ ದೇವ್ರು ಒಳ್ಳೇದು ಮಾಡ್ಲಿ ಅಂದ್ಬಿಟ್ಟು, ನಾನು ದೇವರಲ್ಲಿ ಕೋರ್ಕೊಂತೀನಿ ಸ್ವಾಮಿ. ನೋಡಿ ಸರ್, ನಾನು ಕೊಟ್ಟಿರುವಂಥ ಕರುಗಳನ್ನ ಸಾಕ್ತಾ ಇದ್ದಾನೆ. ಪಾಪ ದೇವ್ರು ಒಳ್ಳೇದು ಮಾಡಿ, ಬಾರಿ ಬಡತನ ಬಡವ, ಆದರೂ ಜಾತ್ರೆ ನೋಡಬೇಕು ಕಟ್ಟಬೇಕು ಆಸೆ ಪಟ್ಟು ಬಂದಿರೋದ್ರಿಂದ ನಾನು ಎಲ್ಲರ ಪರವಾಗಿ ನಾನು ಈ ಹೂನಾರ ಹಾಕ್ತಾ ನಾನು ಈ ಚಿಕ್ಕ ಉಡುಗೊರೆಯನ್ನು ಆ ಅಪ್ಪನಿಗೆ ಕೊಟ್ಟು ಆತ್ಮ ಮನಸ್ಸು ಸಂತೋಷ ಪಡಿಸ್ತೀನಿ ಸ್ವಾಮಿ. ನಮಸ್ಕಾರ ಸರ್.